ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಮೂರನೇ ರೂಪನಾತ್ಮಕ ಅಂದರೆ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ತರಗತಿ ಎಂಟರಲ್ಲಿ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಆಲ್ರೆಡಿ ಎಲ್ಲ ವಿಷಯದ ಕ್ವಶನ್ ಪೇಪರನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ಗಣಿತದ ಕಡೆ ಪ್ರಶ್ನೆ ಇದೆ. ಸೊ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಒಂದು ಮಾದರಿ ಅಂತ ತಿಳ್ಕೊಂಡು ಅಭ್ಯಾಸ ಮಾಡಿ, ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಹಿಂದಿನ ಪ್ರಶ್ನೋತ್ತರಗಳನ್ನು ನೋಡದೇ ಇದ್ದರೆ ಬೇರೆ ವಿಷಯದ್ದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ F A S A exam question paper ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದೆ. ಅವುಗಳನ್ನು ಸೂಕ್ತವಾದ ಒಂದು ಉತ್ತರವನ್ನು ಆಯ್ದು ಬರೆಯಿರಿ ಅಂತ ಇದೆ. ಒಂದು ಪ್ರಶ್ನೆ ಒಂದು ಅಂಕ, ಒಟ್ಟು ಎರಡು ಪ್ರಶ್ನೆ ಎರಡು ಅಂಕ ಇದ್ದಾವೆ. ಮೊದಲ ಪ್ರಶ್ನೆ, ಆರರ ಘನ ಸಂಖ್ಯೆಯು ಡ್ಯಾಶ್ ಅಂತ ಕೇಳಿದರೆ ಎ ಮೂವತ್ತಾರು, ಬಿ ಎರಡು ನೂರ ಹದಿನಾರು, ಸಿ ಮುನ್ನೂರ ನಲವತ್ತ್ಮೂರು, ಡಿ ಐದು ನೂರ ಹನ್ನೆರಡು. ಎರಡನೇ ಪ್ರಶ್ನೆ, ನಾಲ್ಕರ ಘಾತ ಮೈನಸ್ ಮೂರು ಇದನ್ನು ಆಧಾರ ಸಂಖ್ಯೆ ಎರಡು ಆಗಿರುವಂತೆ ಘಾತಾಂಕ ರೂಪದಲ್ಲಿ ಬರೆದಾಗ ಕೇಳಿದರೆ ಎರಡರ ಘಾತ ಆರು, ನಾಲ್ಕರ ಘಾತ ಆರು, ಎರಡರ ಘಾತ ಮೈನಸ್ ಆರು, ನಾಲ್ಕರ ಘಾತ ಮೈನಸ್ ಆರು. ಮುಂದಿನ ಪ್ರಶ್ನೆಗಳನ್ನು ಉತ್ತರಗಳನ್ನು ಬರಿಬೇಕಾಗಿದೆ. ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎರಡು ಅಂಕ. ಪ್ರಶ್ನೆ ಮೂರು, ಜೋಡಿ ಸ್ತಂಭ ನಕ್ಷೆ ಎಂದರೇನು? ನಾಲ್ಕನೇ ಪ್ರಶ್ನೆ, ಒಂದು ಕೆ ಜಿ ಸಕ್ಕರೆಯ ಬೆಲೆ ರೂಪಾಯಿ ನಲವತ್ತೆರಡು ಆದರೆ ಐದು ಕೆ ಜಿ ಸಕ್ಕರೆಯ ಬೆಲೆ ಎಷ್ಟು ಅಂತಕ್ಕದ್ದನ್ನು ಕೇಳಿದ್ದಾರೆ. ಮೂರನೆಯ ಮುಖ್ಯ ಪ್ರಶ್ನೆಯಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಒಟ್ಟು ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಆರು ಅಂಕಗಳು ಬರ್ತವೆ. ಐದನೇ ಪ್ರಶ್ನೆ, ಮುನ್ನೂರ ತೊಂಬತ್ತೆರಡು ಪೂರ್ಣ ಘನವೇ? ಆಗಿಲ್ಲದಿದ್ದರೆ ಮುನ್ನೂರ ತೊಂಬತ್ತೆರಡನ್ನ ಕನಿಷ್ಠ ಯಾವ ಸ್ವಾಭಾವಿಕ ಸಂಖ್ಯೆಯಿಂದ ಗುಣಿಸಿದರೆ ಅದು ಪೂರ್ಣ ಘನವಾಗ್ತದೆ? ಆರನೇ ಪ್ರಶ್ನೆ, ಐದರ ಘಾತ ಎಂ ಭಾಗಿಸು ಐದರ ಘಾತ ಮೈನಸ್ ಮೂರು is equal to ಐದರ ಘಾತ ಐದು ಆದಾಗ ಯಮನ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಏಳನೇ ಪ್ರಶ್ನೆ, ಒಂದು ರೈಲು ಗಂಟೆಗೆ ಎಂಬತ್ನಾಲ್ಕು ಕಿಲೋಮೀಟರ್ನಂತೆ ಏಕರೂಪದ ಜವದೊಂದಿಗೆ ಚಲಿಸ್ತದೆ. ಅದು ಇಪ್ಪತ್ತು ನಿಮಿಷಗಳಲ್ಲಿ ಎಷ್ಟು ದೂರವನ್ನು ಕ್ರಮಿಸ್ತದೆ ಅಂತಕ್ಕಂಥದ್ದು ಇತ್ತು. ಇನ್ನು ಮೂರಂಕದ ಪ್ರಶ್ನೆಗಳು. ಸೊ ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ, ಒಟ್ಟಾರೆ ಆರು ಅಂಕಗಳಿದ್ದಾವೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪ್ರಶ್ನೆ ಎಂಟು, ತೊಂಬತ್ತೊಂದು ಸಾವಿರದ ಒಂದು ನೂರ ಇಪ್ಪತ್ತೈದು ಈ ಸಂಖ್ಯೆಯ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡು ಹಿಡಿಯಿರಿ. ಒಂಬತ್ತನೇ ಪ್ರಶ್ನೆ, ಹದಿನೈದು ಜನ ಕೆಲಸಗಾರರು ಒಂದು ಗೋಡೆಯನ್ನು ನಲವತ್ತೆಂಟು ಗಂಟೆಗಳಲ್ಲಿ ಕಟ್ಟಿದರೆ ಇದೇ ಕೆಲಸವನ್ನು ಮೂವತ್ತು ಗಂಟೆಗಳಲ್ಲಿ ಮಾಡಲು ಎಷ್ಟು ಕೆಲಸಗಾರರು ಬೇಕಾಗುವರು?
ಕಡೆ ನಾಲ್ಕು ಅಂಕಕ್ಕೆ ಪ್ರಶ್ನೆ ಇದೆ. ಇಲ್ಲಿ ದತ್ತಾಂಶಗಳನ್ನ ಕೊಟ್ಟಿದ್ದಾರೆ. ಆ ದತ್ತಾಂಶಗಳಿಗೆ ತಾವೇನ್ ಮಾಡಬೇಕಾಗಿತ್ತು? ಒಂದು ಪೈನಕ್ಷೆಯನ್ನು ರಚಿಸಬೇಕಾಗಿತ್ತು. ಒಂದು ಮಗು ಪ್ರತಿದಿನ ಕಳೀತಕ್ಕಂಥ ಕಾಲವನ್ನು ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನ ಆಧರಿಸಿ ಪೈನಕ್ಷೆಯನ್ನ ರಚಿಸಬೇಕು. ಚಟುವಟಿಕೆ ಅವಧಿ: ನಿದ್ದೆ ಮಾಡೋಕ್ಕೆ ಎಂಟು ಗಂಟೆಗಳು, ಶಾಲೆಗೆ ಆರು ಗಂಟೆ, ಮನೆಗೆಲಸ ನಾಲ್ಕು ಗಂಟೆ, ಆಟ ನಾಲ್ಕು ಗಂಟೆ, ಇತರೆ ಎರಡು ಗಂಟೆ. ಸೊ ಇದು ಒಂದು ಮಾಡೆಲ್ ಆಗಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ದಯಮಾಡಿ ಈ ಥರದ್ದು ಬೆನಿಫಿಟ್ ಅನ್ನು ತೆಗೆದುಕೊಂಡು ಇದೇ ಮಾದರಿಯಲ್ಲಿ ಪ್ರಶ್ನೆಗಳು ಬರ್ತವೆ. ಇದು ಕ್ವಶನ್ ಪೇಪರ್ ಅಲ್ಲ ಅಂತ ಇನ್ನೊಂದು ಸಾರಿ ಹೇಳ್ತಾ, ದಯಮಾಡಿ ಇದನ್ನು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. Until take care, bye.